ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಸೊ ಇದಾದ ಬಳಿಕ ಸಾಕಷ್ಟು ಪರ ವಿರೋಧಗಳು ನಟನ ಪರವಾಗಿ ಬರ್ತಾ ಇದ್ದಾವೆ. ಮೊದಲಿಗೆ shamitha malnad ಅವರಿದ್ದಾರೆ, ಅವರನ್ನೇ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಮೊದಲಿಗೆ ಈ ಇನ್ಸಿಡೆಂಟ್ ಬಗ್ಗೆ ಫಸ್ಟ್ ರಿಯಾಕ್ಷನ್.
ತುಂಬ ಬೇಜಾರಾಗುವಂಥ ವಿಷಯ. ಏಕೆಂದರೆ ಯಾರೂ ಅಂದ್ಕೊಳ್ಳದೇ ಇರುವಂಥ ವಿಷಯ, ಯಾರು ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆ ಥರದ ಒಂದು ಭಾಳ ದೊಡ್ಡ ದುರ್ಘಟನೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇ ಬಿ ಅದು ಕೆಲವ್ರ ಲೈಫಲ್ಲಿ ಮತ್ತೆ ಕನ್ನಡ ಸಿನಿಮಾ, ಇಡೀ ಚಿತ್ರರಂಗ ಏನಿದೆ, ಆ ಚಿತ್ರರಂಗಕ್ಕೆ ಮತ್ತು ಇಡೀ ಸಮಾಜದಲ್ಲಿ ಈ ರೀತಿಯಾದಂಥ ಒಂದು ಘಟನೆ ನಡಿಬಾರ್ದಾಗಿತ್ತು ಅಂತ ಅನಿಸುತ್ತೆ. ಬೇಜಾರಾಗತ್ತೆ, ತುಂಬ ಬೇಜಾರಾಗತ್ತೆ.
ಮೇಡಮ್, ಮೊದಲಿಗೆ ತಾವು ಮೆಜೆಸ್ಟಿಕ್ಕಿಂದ ಸರ್ ಜೊತೆ ಪ್ರಾಜೆಕ್ಟಲ್ಲಿದ್ದೀರಾ. ಸೊ ಆಗಿಂದ ಅಂದರೆ ಅಂದಾಜು ಇಪ್ಪತ್ತು ವರ್ಷ ಆದರೂ ಒಂದಿಷ್ಟು ಬಾಂಧವ್ಯ ಟಚ್ಚಲ್ಲಿದ್ದೀರಾ. ಸೊ ಆಗಿರುವ ದರ್ಶನ್ಗೂ ಈಗಿರುವ ದರ್ಶನ್ಗೂ ವ್ಯತ್ಯಾಸ ಇದೆ ಅಂತ ಒಂದಿಷ್ಟು ಆಪ್ತರು ಹೇಳ್ತಾ ಇದ್ರು. ಅದ್ರ ಬಗ್ಗೆ ತಾವು ಏನಾದರೂ ನೋಟಿಸ್ ಮಾಡಿದ್ರಾ?
ಅಂದರೆ ಪರ್ಸ್ನಲಾಗಿ ಹೇಳೋದಾದರೆ ನನಗೇನು ಆ ಥರದ ಡಿಫ್ರೆನ್ಸ್ ಕಾಣಿಸಿಲ್ಲ. ಏಕೆಂದರೆ ಆವಾಗ ಯಾವ ರೀತಿಯಾದಂಥ ಒಂದು ವ್ಯಕ್ತಿತ್ವ ಇತ್ತು, ಸಿಂಪಲ್ಲಾಗಿ ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ತಾಯಿದ್ರು. ಅವ್ರು ಮಾತು ಕಮ್ಮಿ ಮಾಡ್ತಾಯಿದ್ರು. ಅಂದರೆ ನಾವು ರೆಕಾರ್ಡಿಂಗ್ಸಲ್ಲೆಲ್ಲ ಹೋದಾಗ ತುಂಬಾ ಕಡಿಮೆ ಮಾತಾಡ್ತಾ ಇದ್ದಿದ್ದು. ನಂತರ ದಿನಗಳಲ್ಲಿ ಚೆನ್ನಾಗಿ ಮಾತಾಡ್ತಾಯಿದ್ರು ಅನ್ನೋದು ಬಿಟ್ಟರೆ ನನ್ಗೆ ಯಾವುದೇ ರೀತಿಯಲ್ಲಿ ಅವ್ರು ಚೇಂಜ್ ಆದರು ಅಥವಾ ಮುಂಚೆ ಹಾಗಿದ್ರು ಆಮೇಲೆ ಹೀಗಾದರು ಅಂತ ನನಗೇನೋ ಯಾವತ್ತೂ ಅನಿಸಿಲ್ಲ.
ದರ್ಶನ್ ಅವರ ಕೋಪ ಕಂಟ್ರೋಲಲ್ಲಿರಲ್ಲ ಅಂತ ಅದು ಎಲ್ಲಾದರೂ ಸೆಟ್ಟಲ್ಲಾದರೂ ಏನಾದರೂ ಅಬ್ಸರ್ವ್ ಮಾಡಿದ್ರಾ?
ಇಲ್ಲ, ಯಾಕೆಂದರೆ ನಾನು ನಾನು ನೋಡ್ದಂಗೆ ತುಂಬ ಸರಿ ನಾವು ಭೇಟಿಯಾಗಿದ್ದೀವಿ ಅಂತನೂ ಅಲ್ಲ, ಬಹಳ ಕಡಿಮೆನೇ ನಾವು ಭೇಟಿಯಾಗಿರೋದು. ಆದರೆ ಆ ಭೇಟಿಯಲ್ಲಿ ಬಹಳ ಆತ್ಮೀಯತೆ ಇರ್ತಾಯಿತ್ತು. ಅವರ ಹುಟ್ಟಿದಬ್ಬದ ಸಂದರ್ಭದಲ್ಲಿ ಯಾವತ್ತೂ ಮಿಸ್ ಮಾಡ್ಕೋತಾ ಇರಲಿಲ್ಲ. ಹೇಗಾದರೂ ಮಾಡಿ ಹೋಗಿ ನಾವು ಇಡೀ ಕುಟುಂಬ ಹೋಗಿ ಅವ್ರನ್ನ ವಿಶ್ ಮಾಡಿ ಬರ್ತಾಯಿದ್ವಿ. ಅದು ಬಿಟ್ಟರೆ ಹಾಡಿನ ರೆಕಾರ್ಡಿಂಗ್ ಸಂದರ್ಭದಲ್ಲಿ ಬಹುಶಃ ಒಂದು ಎರಡು ಮೂರು ಸಲ ಅಷ್ಟೇ ಅವರು ರೆಕಾರ್ಡಿಂಗ್ ಟೈಮಲ್ಲಿ ಬಂದಿದ್ದಿದ್ದು. ಅದು ಬಿಟ್ಟರೆ ಅವ್ರ ಮನೆಯಲ್ಲಿ ಒಂದೆರಡು ಸರಿ ಮೀಟ್ ಮಾಡಿರೋದು. ಹೊರಗಡೆ ವೇದಿಕೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ, ಸ್ಟೇಜ್ ಮೇಲೆ, ಮತ್ತು ಆಫ್ the stage ನಾವು ಮೇಲೆ ಹಾಡ್ತಾ ಇರ್ತಾ ಇದ್ವಿ, ಅವ್ರು ಕೆಳಗಡೆ ಕೂತ್ಕೊಂಡು ಕೇಳ್ತಾಯಿದ್ರು. ಆಮೇಲೆ ಹೋಗ್ಬಿಟ್ಟು ಹೋಗಿ ಮಾತಾಡ್ಸಿದ್ರು. ಈ ರೀತಿಯಾದಂಥ ಸಂದರ್ಭಗಳೇ ಹೆಚ್ಚು. ಬಿಟ್ಟರೆ ಒಂದೆರಡು ಫ್ಯಾಮ್ಲಿ ಫಂಕ್ಷನ್ಸು ಈ ಥರದ್ರಲ್ಲಿ ಮೀಟ್ ಮಾಡಿರೋದು. ಸೊ ಈ ಎಲ್ಲ ನಾವು ಮೀಟ್ ಮಾಡಿದಾಗಲೂ ಯಾವತ್ತೂ ನಮಗೆ ಅವ್ರ ಕೋಪದಿಂದ ಇದು ಮಾಡ್ದಂಗೋ ಅಥವಾ ಏನಕ್ಕೆ ಹಿಂಗೆ ಮಾಡಿದ್ರು ಅನ್ನೋ ಥರ ಯಾವತ್ತೂ ನಮ್ಗೆ ಅನಿಸಿಲ್ಲ. ಯಾವಾಗಲೂ ಬಹಳ ಪ್ರೀತಿಯಿಂದ, ಭಾಳನೇ ವಿನಯದಿಂದ, ಅಂದರೆ ನಿಮ್ಗೆ ಒಂದ್ಸರಿ ಮೀಟ್ ಮಾಡಿದ್ರೆ ಅವರ ಅಭಿಮಾನಿಯಾಗೆ ಆಚೆ ಬರಬೇಕು, ಆ ರೀತಿಯಾದಂಥ ಒಬ್ಬ ವ್ಯಕ್ತಿ.
ಮೇಡಮ್, ಈ ಇನ್ಸಿಡೆಂಟ್ ನಡೆಯೋಕ್ಕಿಂತ ಮೊದಲು ಲಾಸ್ಟ್ ಮೀಟ್ ಎಲ್ಲಾಗಿತ್ತು? ಆವಾಗ ಹೇಗೆ ವರ್ತನೆ ಮಾಡಿದ್ರು? ಮಾತಾಡ್ಸಿದ್ರಾ? ಹೆಂಗಿತ್ತು ಅಂತ?
ಕೊನೆಯದಾಗಿ ರೀಸೆಂಟಾಗಿ ನಾವು ಮೀಟ್ ಮಾಡಿದ್ದು ಸೌಂದರ್ಯ ಜಗದೀಶ್ ಅವರ ಮಗಳ ಮದುವೆದೊಂದು ಫಂಕ್ಷನಲ್ಲಿ.